ಈ ಸ್ಟವ್ನ ಫ್ಲೆಕ್ಸಿಬೇಷನ್ಗೆ ಮೇಲಿನ ಫ್ಯಾನ್ ಕೂಡ ತಿರುಗ್ತಾ ಇದೆ. ಯಾವ ರೇಂಜ್ ನಲ್ಲಿ ಪ್ರೆಷರ್ ಜನರೇಟ್ ಆಗ್ತಾ ಇದೆ ಅಂತ. ಎರಡು ಗ್ಯಾಸ್ನ ಸಿಲಿಂಡರ್ನ ಬೆಲೆಯಲ್ಲಿ ನಮ್ಮ ಈ ಸ್ಟವ್ ಬರ್ತಾ ಇದೆ ಕೇವಲ 4000 ರೂಪಾಯಿ ಮಾತ್ರ. ಮೂರು ಗ್ಯಾಸ್ನ ಫ್ಲೇಮ್ ಇದರಲ್ಲಿ ಬರ್ತಾ ಇದೆ. ಇದು ಬ್ಲೂ ಫ್ಲೇಮ್. ಇದು ನಾವು ಇಡುವಂತ ಪಾತ್ರೆ ಕೂಡ ಕಪ್ಪಾಗ್ಲಿಕ್ಕೆ ಚಾನ್ಸ್ ಇಲ್ಲ, ಹೊಗೆ ಬರಲ್ಲ, ಬೂದಿ ಕೂಡ ಸಿಗಲ್ಲ ಸರ್. ಇದರಲ್ಲಿ ಇಬ್ಬರಿಂದ ಒಂದು 20 ಜನದವರೆಗೂ ಆರಾಮಾಗಿ ನಮ್ಮ ಈ ಸ್ಟವ್ ನಲ್ಲಿ ಅಡಿಗೆ ತಯಾರು ಮಾಡ್ಕೋಬಹುದು. ಡಬಲ್ ಬ್ಲೋವರ್ ಬರುತ್ತೆ, ಕಂಪ್ಲೀಟ್ ಒಂದು ಸೆಟ್ ಬರುತ್ತೆ. ನಿಮ್ಗೆ ಒಂದು 20 ವರ್ಷದವರೆಗೂ ಕೂಡ ಆರಾಮಾಗಿ ಬಾಳಿಗೆ ಬರುತ್ತೆ. ಕಟ್ಟಿಗೆ ಏನಾದರೂ ಫ್ರೀ ಆಗಿ ಹೋಗ್ಬಿಟ್ರೆ ಕಂಪ್ಲೀಟ್ ಹೋಟೆಲ್ ನೀವು ಫ್ರೀಯಾಗಿ ನಡೆಸ್ತೀರಾ ಸರ್. ಹೊಗೆಯೂ ಇಲ್ಲ, ಬೂದಿಯೂ ಇಲ್ಲ, ಆರಾಮಾಗಿ ಉರಿಸಬಹುದು 24 ಗಂಟೆ. 1 kg ಕಟ್ಟಿಗೆ ಉರಿಸಿದ್ರು 50 ಗ್ರಾಮ್ ಬೂದಿ ಬರಲ್ಲ, ಆ ತರ ಟೆಕ್ನಾಲಜಿ ಇದು ಸರ್. ಮನೆ ಆಗ್ಲಿ, PG ಆಗ್ಲಿ, ಹಾಸ್ಟೆಲ್ ಆಗ್ಲಿ, ಹೋಟೆಲ್ ಆಗ್ಲಿ, ಎಲ್ಲಿ ಬೇಕಾದ್ರೂ ನಮ್ಮ ಈ ಸ್ಟವ್ನ ಉಳಿಸಿ, ಗ್ಯಾಸ್ನ ಬೆಲೆಯಲ್ಲಿ 90 ಭಾಗವನ್ನ ಉಳಿಸಿ. ಕೇವಲ ಒಂದೇ ಒಂದು kg ಕಟ್ಟಿಗೆಯಲ್ಲಿ 1 ಗಂಟೆವರೆಗೂ ಉರಿಯುವಂಥ ಸ್ಟವ್ ನಮ್ಮ ಈ ಚೋಟಾ ಭೀಮ್ ಸ್ಟವ್. ಇದು blower set sir, same blower ಬರುತ್ತೆ ನಮಗೆ ಚಿಕ್ಕದಕ್ಕೆ ಇದಕ್ಕೆಲ್ಲನೂ. ಅಡಾಪ್ಟರ್ಸು ಎರಡು ಬರುತ್ತೆ ವಿತ್ ಕಂಟ್ರೋಲರ್. ನಮ್ಗೇನಾದ್ರೂ ಫ್ಲೇಮ್ ಕಡಿಮೆ ಮಾಡ್ಕೋಬೇಕು ಅಂದ್ರೆ ಇದ್ರ ಮುಖಾಂತರ ಮಾಡ್ಕೋಬಹುದು. ಮನೆಗಳಿಗೂ ಆಗುತ್ತೆ, ಎಗ್ ಫ್ರೈಡ್ ರೈಸ್ ಅವ್ರಿಗೂ ಆಗುತ್ತೆ, ಬಂಡಿಗಳ ಮೇಲೆ ಚಿಕ್ಕ ಚಿಕ್ಕ ಹೋಟೆಲ್, ದೊಡ್ಡ ಹೋಟೆಲು ಎಲ್ಲರೂ ಕೂಡ ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು sir. Heavy duty non stop use ಮಾಡ್ತಾನೆ ಇರ್ಬೋದು. ಈ ಒಲೆ ಬಂದು 100 ಜನದಿಂದ 500 ಜನದವರೆಗೆ ಆರಾಮಾಗಿ ಅಡಿಗೆ ತಯಾರು ಮಾಡ್ಕೋಬಹುದು. 4 ಗ್ಯಾಸ್ನ ಫ್ಲೇಮ್ಗೆ ಸಮಾನವಾಗಿ ಫ್ಲೇಮ್ ಬರ್ತಾ ಇದೆ. ಇದು ಸೆಕೆಂಡ್ ಮಾಡಲ್ ಸರ್. ಇದರ ಬೆಲೆ ಬಂದು 5900 ರೂಪಾಯಿ ಮಾತ್ರ. ಇದಾದ್ಮೇಲೆ ನೆಕ್ಸ್ಟ್ ಮಾಡಲ್ ಬರುತ್ತೆ, ಇದನ್ನು ಹೆವಿ ಸರ್. ಇದು 500 ಜನಕ್ಕೆ ಅಟ್ ಎ ಟೈಮ್ ಮಾಡೋಂಥದ್ದು. ನಮ್ಮ ಹತ್ರ ಬರುವಂತ ಎಲ್ಲ ಸ್ಟವ್ಗಳಿಗೆ ವೀಲ್ಸ್ ಕೂಡ ಇರುತ್ತೆ. ಫುಲ್ ಅಂಡ್ ಪುಷ್ ಮಾಡ್ಕೊಂಡು ಹೋಗ್ಬೋದು ಸಿಂಪಲ್ ಆಗಿ. ಎಲ್ಲ ಸ್ಟವ್ಗಳಿಗೂ ಕೂಡ ಸ್ಟ್ಯಾಂಡ್ ಅನ್ನು ಕೊಡ್ತೀವಿ ಸರ್. ನಮಸ್ಕಾರ, ನನ್ನ ಹೆಸರು ರಂಜಿತ್ ಅಂತ. NR corporation ಸಂಸ್ಥೆ ನಮ್ಮದು, ನಮ್ಮ ಸಂಸ್ಥೆ ಹೆಸರು ಸರ್. ನಮ್ಮದೇನಂದರೆ ಸ್ವಂತ ಒಂದು ವುಡ್ ಗ್ಯಾಸಿಫೈರ್ ಸ್ಟವ್ಸ್ ಅಂತ, ಅಂದರೆ ಕಟ್ಟಿಗೆ ಒಲೆ, ಆಧುನಿಕ ಸೌದೆ ಒಲೆ ಅಂತ ಹೇಳಿ ಅಂತೀವಿ, ಮ್ಯಾಜಿಕ್ ಸೌದೆ ಒಲೆ ಅಂತ ಕೂಡ ಅಂತೀವಿ. ಅಂದರೆ ನಾವು ಇವು ಯಾವ ಥರ ಯೂಸ್ ಆಗುತ್ತೆ ಏನು ಅಂತ ಹೇಳಿ ನಿಮಗೆ ಡೆಮೋ ಮುಖಾಂತರ ಕೂಡ ತೋರಿಸ್ಕೊಡ್ತೇನೆ. ಅದ್ರ ಜೊತೆ ಏನಂದರೆ ನೋಡಿ, ನೀವು ನೋಡ್ಕೋಬೋದು, ಇದು ಮನೆ ಪರ್ಪಸ್ಗೆ, ಹೋಟೆಲ್, ಕಮರ್ಷಿಯಲ್ ಪರ್ಪಸ್ಗೆ ಎಲ್ಲದಕ್ಕೂ ಮನೆಯಲ್ಲಿರೋಂಥ ಇಬ್ಬರಿಂದ ಹಿಡಿದು ಒಂದು 1000 ಜನ, ಅಂದರೆ ಒಂದು ಕಲ್ಯಾಣ ಮಂಟಪ ಆಗ್ಬೋದು, ಇಲ್ಲ ಜನ ಜಾಸ್ತಿ ಇರುವಂಥ ಏರಿಯಾಗಳಾಗ್ಬೋದು, ಇಲ್ಲ ಒಂದು ಕ್ಯಾಟರಿಂಗ್ ವ್ಯವಸ್ಥೆಗೆ ಆಗ್ಬೋದು, ಎಲ್ಲ ವ್ಯವಸ್ಥೆಗಳು ಆಗುವಂಥ ಎಲ್ಲ ಥರದ ಸ್ಟವ್ಗಳು ನಮ್ಮ ಕಡೆ ಅವೈಲಬಿಲಿಟಿ ಇರುತ್ತೆ. ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂದರೆ ನಮ್ಮ ಸ್ಟವ್ಗಳಲ್ಲಿ ಹೊಗೆ ಬರಲ್ಲ, ಬೂದಿ ಇರಲ್ಲ. ಮೂರನೇದು ಬಂದು 1 kg ಕಟ್ಟಿಗೆ ಹಾಕಿದರೆ 1 ಗಂಟೆವರೆಗೂ ಉರಿಯುವಂಥ ಕೆಪಾಸಿಟಿ ಇರುವಂಥ ಸ್ಟವ್ಗಳು ಇಡೀ ಭಾರತ ದೇಶದಲ್ಲಿ ನಮ್ಮ ಹತ್ರ ಮಾತ್ರ ಸಿಗುತ್ತೆ. ನಾನು ನಿಮಗೆ ಅದನ್ನು ಡೆಮೋ ಮುಖಾಂತರ ಕೂಡ ತೋರಿಸ್ಕೊಡ್ತೀನಿ, ಬನ್ನಿ. ಬೇಸಿಕ್ ಮಾಡಲ್ ಇದು, ಮನೆಗಳಿಗೆ ಆಗೋಂಥದ್ದು. ನೋಡಿ, ಈ ಸೈಜಲ್ಲಿ ಬರುತ್ತೆ. ಇದಿಷ್ಟು ಚಿಕ್ಕದಾಗಿದೆಪ್ಪ, ಏನು ಫ್ಲೇಮ್ ಬರುತ್ತೆ ಏನಂತ ಯೋಚನೆ ಮಾಡೋಷ್ಟು ಅವಶ್ಯಕತೆ ಇಲ್ಲ. ಎಷ್ಟಾದರೆ ಗ್ಯಾಪ್ ಇದೆಯೋ ಟೋಟಲಿ ಗ್ಯಾಪ್ ತುಂಬಾ ಎಲ್ಲ ಫ್ಲೇಮೇ ಇರುತ್ತೆ. ನಾನು ಡೆಮೋ ಮುಖಾಂತರ ಕೂಡ ತೋರಿಸ್ಕೊಡ್ತೇನೆ. ಇದರಲ್ಲಿ ಏನಪ್ಪ ಬೆನಿಫಿಟ್ ಅಂದರೆ, ಇದು ನಮಗೆ 2ರಿಂದ 3 ಗ್ಯಾಸ್ ಏನಾದರೆ ಒಂದೇ ಸಲ ನಾವು ಉರಿಸಿ ಫ್ಲೇಮನ್ನು ತಗೊಳ್ತೀವೋ, ಅಂದರೆ ಬೆಂಕಿಯನ್ನು ತಗೊಳ್ತೀವೋ, ಅಷ್ಟು ಬೆಂಕಿ ಒಂದು ಸ್ಟೌವಲ್ಲಿ ಬರುತ್ತೆ. ಇದು ನಮಗೆ 1 kg ಕಟ್ಟಿಗೆ 1 ಗಂಟೆವರೆಗೂ ಉರಿಯುತ್ತೆ ಸರ್. 1 kg ಕಟ್ಟಿಗೆ ಕೇವಲ 3 ರೂಪಾಯಿ ಇರುತ್ತೆ. ಅದನ್ನು ನೋಡಿಕೊಂಡ್ರೆ ನಾವು ಒಂದು 10 ಅವರ್ ಯೂಸ್ ಮಾಡಿದ್ರು ಕೂಡ ಒಂದು 30 ರೂಪಾಯಿ ಖರ್ಚಲ್ಲಿ ನಾವು ಹೆವಿಯಾಗಿ ಅಡುಗೆಯನ್ನು ತಯಾರು ಮಾಡ್ಕೋಬೋದು. ಚಿಕ್ಕ ಮನೆಗಳಲ್ಲಿ ಒಂದಿಬ್ಬರು ಇದ್ದಾರೆ ಅವ್ರಿಗಾಗತ್ತೆ, ಹೋಟೆಲ್ಸ್ ಅವ್ರಿಗೆ, ಟೀ ಶಾಪ್ ಇರುತ್ತೆ, ಟೀ ಶಾಪ್ ಆಗ್ಬೋದು, ಗೋಬಿ ಮಂಚೂರೀಸ್ ಆಗ್ಬೋದು, ಅವ್ರಿಗೆಲ್ಲ ಕೂಡ ತಗೊಂಡು ಹೋಗ್ಲಿಕ್ಕೆ ಕೂಡ ತುಂಬ ಸಿಂಪಲ್ ಆಗಿರುತ್ತೆ. ಅದ್ರ ಜೊತೆಗೆ ನಮಗೆ ಕಮರ್ಷಿಯಲ್ ವೈಸಲ್ಲಿ ಕೂಡ ನಾವು ಇದನ್ನು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಒಂದು ಹೆವಿ ಫ್ಲೇಮ್ ಒಂದಿಗೆ ಬರುತ್ತೆ. ಡೆಮೋ ಮುಖಾಂತರ ಅದನ್ನು ನೋಡೋಣ. ಅದಾದ ನಂತರ ಸೆಕೆಂಡ್ ಮಾಡಲ್ ಬರುತ್ತೆ ಸರ್. ನೋಡಿ, ಇದು ಸೆಕೆಂಡ್ ಮಾಡಲ್ ಬರುತ್ತೆ. ಇವೆಲ್ಲ ಕೂಡ ಕಂಪ್ಲೀಟ್ಲಿ ಕಮರ್ಷಿಯಲ್ ಮಾಡಲ್ಸ್, ಅಂದರೆ ಹೆವಿ ಡ್ಯೂಟಿ ಆಗಿ ಯಾರಾದರೂ ಒಂದು 7-8 ಗಂಟೆ, 10 ಗಂಟೆ, 20 ಗಂಟೆ ಯೂಸ್ ಮಾಡ್ತಾರೋ ಅಂಥವ್ರಿಗೆ ಯೂಸ್ ಆಗೋಂಥದ್ದು. ಎಲ್ಲ ಹೆವಿ ಮೆಟೀರಿಯಲ್ ಯೂಸ್ ಮಾಡಿರೋಂಥದ್ದು. ನಾನು ನಿಮಗೆ ಒಂದೊಂದರ ಇನ್ನೂ ನೆಕ್ಸ್ಟು ಎಲ್ಲ ಡೆಮೋ ಮುಖಾಂತರ ಕೂಡ ತೋರಿಸ್ಕೊಡ್ತೇನೆ. ಇದು ಥರ್ಡ್ ಮಾಡೆಲ್ ಬರುತ್ತೆ. ಮತ್ತು ನೀವು ನೋಡ್ಕೋಬೋದು fourth model sir. Fourth model ಬಂದು ಇದು ಬರುತ್ತೆ ನಮಗೆ. ಇದು ನೋಡಿ, ಈ ಮಾಡೆಲ್ ಇದೆ. ಈ ಮಾಡೆಲ್ ಏನಪ್ಪ ಅಂದರೆ ನಮಗೆ ಹೆವಿ ಅಂದರೆ ಒಂದು 500,000 ಜನಕ್ಕೆ ಅಡುಗೆ ಮಾಡಬೇಕಾದ್ರೆ ಆರಾಮಾಗಿ ಈ ಥರ ಸ್ಟವ್ಗಳನ್ನು ಯೂಸ್ ಮಾಡೋದ್ರಿಂದ ಇದೊಂದು ಮಾಡೆಲ್ ಇದೆ. ಮತ್ತು ಇದಕ್ಕಂದ್ರೆ ಇನ್ನೂ ದೊಡ್ಡ ಮಾಡೆಲ್ ಬೇಕು ಅಂದರೆ ಇದು ಇದೆ. ಇದಕ್ಕಂದ್ರೆ ಇನ್ನೂ ದೊಡ್ಡ ಮಾಡೆಲ್ ಬೇಕಂದರೆ ಅದು ಕೂಡ ಇದೆ. ಅದು ಕೂಡ ನಾನು ನಿಮ್ಗೆ ತೋರಿಸ್ತೇನೆ. ನೋಡ್ಬೋದು ನೀವು ಈ ಮಾಡೆಲ್ಲು ನಮಗೆ ಎಲ್ಲ ಮಾಡೆಲ್ಸ್ಗೂ ಕೂಡ ಕಂಪ್ಲೀಟ್ಲಿ ವೀಲ್ಸನ್ನು ಪ್ರೊವೈಡ್ ಮಾಡಿರ್ತೇವೆ. ಎಷ್ಟೇ ದೊಡ್ಡ ಸ್ಟವ್ ಆಗ್ಬೋದು, ಚಿಕ್ಕ ಸ್ಟವ್ ಆಗ್ಬೋದು, ಕಂಪ್ಲೀಟ್ಲಿ ನಾವು ನಮ್ಮ ಎಡಗೈಯಿಂದ ಕೂಡ ತಳ್ಕೊಂಡು ಹೋಗ್ಬೋದು. ಆ ಥರ ಇದನ್ನು ಡೈರೆಕ್ಟಾಗಿ ನಾವು ತೂಗ್ಲಿಕ್ಕಾಗಲ್ಲ. ಏನಿದ್ರು ಕೂಡ ಕಂಪ್ಲೀಟ್ಲಿ ನಮ್ಮ ಕೈಗಳಿಂದ ಹ್ಯಾಂಡಲ್ ಮಾಡ್ಬೋದು ಇದನ್ನು. ಇದೊಂದೆಲ್ಲ ಎಲ್ಲ ಮಾಡೆಲ್ಸ್ಗೂ ಕೂಡ ನಾವು ಕಂಪ್ಲೀಟ್ಲಿ ವೀಲ್ಸನ್ನು ಪ್ರೊವೈಡ್ ಮಾಡ್ತೀವಿ. ಇವೇನಪ್ಪ ಅಂದರೆ ಬೇಸಿಕ್ ಮಾಡಲ್ಸಲ್ಲಿ ಸರ್, ಇದ್ರ ಮೇಲೆ ನಾವು ಪಾತ್ರೆ ಇಟ್ಕೊಳ್ಳಿಕ್ಕೆ ಇನ್ಕ್ಲೂಡಿಂಗ್ ಸ್ಟ್ಯಾಂಡನ್ನ ಕೊಡ್ತೀವಿ. ಮತ್ತು ಕಮರ್ಷಿಯಲ್ ಮಾಡೆಲ್ಸ್ಗೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದರೆ ಅದನ್ನು ನಾವು ಇನ್ನೂ ದೊಡ್ಡ ದೊಡ್ಡ ಪಾತ್ರೆಗಳಿಡುವಂಥ ಪರಿಸ್ಥಿತಿ ಬರುತ್ತೆ. ಆ ಟೈಮಲ್ಲಿ ಏನಂದರೆ ನಾವು ಸಪ್ರೇಟಾಗಿ ಸ್ಟ್ಯಾಂಡ್ಗಳನ್ನು ಪ್ರೊವೈಡ್ ಮಾಡ್ತೀವಿ. ನೀವು ನೋಡ್ಬೋದು, ಸ್ಟವ್ ಸಪ್ರೇಟು, ಸ್ಟ್ಯಾಂಡ್ ಸಪ್ರೇಟು. ನಾವು ಸ್ಟವನ್ನು ಈ ಕೆಳಗಡೆಯಿಂದ ಕೂಡ ಕಟ್ಟಿಗೆಯನ್ನು ಹಾಕ್ಕೋಬೋದು, ಇಲ್ಲಾಂದರೆ ನಮಗೆ ವೀಲ್ಸನ್ನು ಪ್ರೊವೈಡ್ ಮಾಡಿರ್ತೀವಿ. ಹಿಂದಕ್ಕೆ ಎಳ್ಕೊಂಡು ಅದರಲ್ಲಿ ಕಟ್ಟಿಗೆ ಹಾಕಿ ಮತ್ತೆ ಮುಂದಕ್ಕೆ ತಳ್ಬೋದು. ಇಂಥರ ಸ್ಟ್ಯಾಂಡ್ಗಳ ಮೇಲೆ ನಾವು ಎಷ್ಟೇ ತೂಕ ಬೇಕಾದರೂ ಇಟ್ಕೊಂಡು ಆರಾಮಾಗಿ ಅಡುಗೆಯನ್ನು ತಯಾರು ಮಾಡ್ಕೋಬೋದು. ಇದು ಈ ಚಿಕ್ಕ ಸ್ಟವ್ಗಳಲ್ಲಿ ಏನಾಗುತ್ತೆ ಅಂದರೆ 1 kg ಕಟ್ಟಿಗೆ ಹಾಕಿದರೆ 1 ಗಂಟೆವರೆಗೂ ಉರಿಯುವಂಥ ಚಾನ್ಸ್ ಇರುತ್ತೆ. ಆದ ಕಾರಣ ಅಂದರೆ ನೀವು ಇಲ್ಲಿ ಪಾತ್ರೆಯನ್ನು ಇಟ್ಕೊಂಡ್ರು ಕೂಡ ಕೆಳಗಡೆ ಚಿಕ್ಕ ಚಿಕ್ಕ ಕಟ್ಟಿಗೆಗಳನ್ನು ಹಾಕ್ಕೊಂಡ್ರು ಸಾಕು ಸರ್. ಆರಾಮಾಗಿ ಸೈಡ್ಗಳಿಂದ ಈ ಕೆಳಗಡೆಯಿಂದ ನಾವು ಆರಾಮಾಗಿ ಆ ಕಟ್ಟಿಗೆಯನ್ನು ಇದರಲ್ಲಿ ಹಾಕ್ಕೋಬೋದು. ಈ ಥರ ಚಿಕ್ಕ ಚಿಕ್ಕ ಕಟ್ಟಿಗೆಯನ್ನು ತಗೊಂಡಿದ್ದೇನೆ ನಾನು. ಇದರಲ್ಲಿ ಏನು ಅಂದರೆ ನಮಗೆ ಈ ಥರ ಚಿಕ್ಕ ಕಟ್ಟಿಗೆ ಹಾಕೋದ್ರಿಂದ ಜಾಸ್ತಿ ಹೊತ್ತು ಉರಿಯುತ್ತೆ. ಇದು ಡಿಸೈನ್ ಏನಂದರೆ ಸ್ಟವ್ಗಳು ಬಂದು ನಮಗೆ ಚಿಕ್ಕ ಚಿಕ್ಕ ಕಟ್ಟಿಗೆಗಳನ್ನ ಯೂಸ್ ಮಾಡೋದ್ರಿಂದ ಹೊಗೆ ಬರೋದಿಲ್ಲ, ಮತ್ತು ಆ ಬೂದಿ ಅನ್ನೋದು ಜನ್ರೇಟ್ ಆಗೋದಿಲ್ಲ. ಎಲ್ಲ ನಾವು ಏನಾದರೆ ಹಾಕ್ತೀವೋ ಕಟ್ಟಿಗೆಯನ್ನು pin to pin, first to last ಟೋಟಲಾಗಿ ಎಲ್ಲ ಟೋಟಲಿ ಬರ್ನ್ ಆಗುತ್ತೆ. ಆ ಥರ ನೋಡಿ ಸರ್, ನಾನೀಗ ಚಿಕ್ಕ ಚಿಕ್ಕ ಕಟ್ಟಿಗೆ ಒಂದು ಸ್ವಲ್ಪ ಹಾಕ್ತಾ ಇದ್ದೇನೆ. ಹಾಕ್ಬಿಟ್ಟು ಒಂದು ಸ್ವಲ್ಪ ವೇಸ್ಟ್ ಹಾಕ್ಬಿಟ್ಟು ಅಂಟಿಸ್ತಾ ಇದ್ದೀನಿ ಈಗ ಫಸ್ಟು. ನೀವು ನೋಡ್ಬೋದು, ನಾನು ಟೋಟಲಿ ಮನೆ ಒಳಗಡೆನೇ ಉರಿಸ್ತಾ ಇದ್ದೀನಿ ಸರ್, ಆಚೆ ಕಡೆನೂ ಉರಿಸ್ತಿಲ್ಲ, ಮನೆ ಒಳಗಡೆನೇ ಉರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಕಟ್ಟಿಗೆ ಹಾಕಿದ್ದೇನೆ. ಈಗ ನೋಡಿ, ಈಗ ಅಂಟ್ಕೊಂತು ಸ್ಟವು. ಈಗ ನೋಡಿ ಸರ್, ಇದು ಅಡಾಪ್ಟರ್ಸು, ಬ್ಲೋವರ್ ಎಲ್ಲ ಬರುತ್ತೆ. ನೋಡಿ, ಇದು ನಮಗೆ ಬಂದು ಬ್ಲೋವರ್ ಸೆಟ್, ಇದು blower set plus controller with 2 adapter ಬರುತ್ತೆ. ಇದು ನಾವು ಪವರ್ ಬ್ಯಾಂಕಿನ ಮುಖಾಂತರ ಕೂಡ ರನ್ ಮಾಡ್ಬೋದು, ಮತ್ತು ಕರೆಂಟ್ ಮುಖಾಂತರ UPS ಮುಖಾಂತರ ಆಗಲಿ, ಇಲ್ವಾ ಒಂದು ಕಾರ್ನ ಬ್ಯಾಟ್ರಿ ಬರುತ್ತಲ್ವ ಅದ್ರ ಮುಖಾಂತರ ಆಗಲಿ, ಯಾವುದೇ ಥರವಾಗಲಿ ಯೂಸ್ ಮಾಡ್ಬೋದು. ನೋಡಿ, ನಾನೀಗ ಇದಕ್ಕೆ ಜಾಯಿನ್ ಮಾಡ್ತಾ ಇದ್ದೇನೆ. ಈಗ ಎಲ್ಲ ಒಂದೇ ಒಂದು ನಿಮಿಷದಲ್ಲಿ ನಿಮಗೆ ಅಂಟ್ಕೊಂಡು ಒಂದು ಒಳ್ಳೆ ಫ್ಲೇಮನ್ನು ಜನರೇಟ್ ಮಾಡುತ್ತೆ ಸ್ಟವ್ ಅನ್ನೋದು.
ನೋಡ್ಬೋದು ಸರ್, ಈಗಲೇ ನಿಮಗೆ ಲೈವಲ್ಲಿ ಹೆಂಗೆ ನೋಡ್ತಾ ಇದ್ದೀರಲ್ಲ ನೋಡಿ, ಈ ಥರ ಫ್ಲೇಮ್ ಅನ್ನೋದು ಜನ್ರೇಟ್ ಆಗಿದೆ. ಈಗ ಇದು ನಮಗೆ ಇನ್ನೂ ಹೋಗ್ತಾ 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 ಇನ್ನೂ ಫ್ಲೇಮ್ ಜಾಸ್ತಿ ಆಗ್ತಾನೆ ಇರುತ್ತೆ. ನೋಡಿ, ಈ ಥರ ಸ್ವಲ್ಪ ಕಟ್ಟಿಗೆ ಹಾಕ್ಕೊಂಡ್ರೆ ಸಾಕು, ಕಂಟಿನ್ಯೂಸ್ಲಿ ಉರಿತಾನೆ ಇರುತ್ತೆ ಇದು. ಇದಿನ್ನು ನಮಗೆ ನೋಡಿ ಸಿಂಗಲ್ ಬ್ಲೋವರಿಂದ ರನ್ ಆಗ್ತಿದೆ. ನೋಡಿ, ಇದು ನೀಟಾಗಿ ಆಫ್ ಮಾಡ್ತಿದ್ದೇನೆ. ಈಗ ಓನ್ಲಿ ಇದು ಕಟ್ಟಿಗೆ ಫ್ಲೇಮ್ ಮಾತ್ರ ಬರುತ್ತೆ ಇದರಲ್ಲಿ. ಈಗ ಬಂದಿದೇನೆಂದರೆ completely converted into gas flame ಅಂತ ಹೇಳ್ತೀವಿ ನಾವು. ಇದನ್ನೊಂದ್ಸಲ ನಾನು ನಿಮಗೆ ಲೈಟನ್ನು ಆಫ್ ಮಾಡಿ ಕೂಡ ತೋರಿಸ್ಕೊಡ್ತೇನೆ, ಯಾಕೆಂದರೆ ಇದು ಲೈಟಿಂಗಲ್ಲಿ ಫ್ಲೇಮ್ ಪರ್ಫೆಕ್ಟ್ಲಿ ಕಾಣಿಸೋದಿಲ್ಲ. ನಾನು ನಿಮಗೆ ಲೈಟನ್ನು ಆಫ್ ಮಾಡಿ ಕೂಡ ಒಂದ್ಸಲ ಒಂದು ರೌಂಡ್ ತೋರಿಸ್ಕೊಡ್ತೇನೆ ಸರ್. ನೋಡಿ, ಬೇಸಿಕ್ ಮಾಡಲು ಮನೆಗಂತ ಹೇಳಿ ನೀವು ಇದನ್ನು ನೋಡ್ಕೋಬೋದು. ಒಂದು ಎರಡು ಗ್ಯಾಸ್ನ ಫ್ಲೇಮು ಕಂಪ್ಲೀಟಾಗಿ ಬರ್ತಿದೆ. ಇದಿನ್ನೂ ಒಂದೇ ಒಂದು ಬ್ಲೋವರಲ್ಲೇ ರನ್ ಆಗ್ತಿದೆ, ಇನ್ನೊಂದು ಬ್ಲೋವರ್ ಖಾಲಿಯಾಗಿ ಇದೆ. ನಾನೀಗ ಅದಕ್ಕೆ ಕೂಡ ಕನೆಕ್ಟ್ ಮಾಡ್ತೀನಿ. ಟೋಟಲ್ ಈಗ ಎರಡು ಬ್ಲೋವರ್ನಿಂದ ರನ್ ಮಾಡೋಣ ಸ್ಟವನ್ನು, ಯಾವ ಥರ ಬರುತ್ತೆ ಅಂತ ಹೇಳಿ. ಸರ್ ನೋಡ್ಬೋದು ನೀವು, ಇದು ಕಂಪ್ಲೀಟ್ಲಿ ಗ್ಯಾಸ್ನ ಫ್ಲೇಮ್. ನೀವು ಮೇಲೆ ನೋಡಿ, ಫ್ಯಾನ್ ಕೂಡ ತಿರುಗ್ತಾ ಇದೆ. ಏನಾದರೆ ಪ್ರೆಷರಿಂದ ರನ್ ಆಗ್ತಿದೆಯೋ ಇದು, ಆದ ಕಾರಣ ಮೇಲೆ ಫ್ಯಾನ್ ಕೂಡ ಅದು ಟರ್ನ್ ಆಗಿ ತಿರುಗುವಂಥ ಪರಿಸ್ಥಿತಿ ಬರ್ತಾ ಇದೆ. ಅಂದರೆ ನಿಮಗೆ ಆ ರೇಂಜ್ನಲ್ಲಿ ಫ್ಲೇಮ್ ಜನರೇಟ್ ಆಗುತ್ತೆ. ಕಂಪ್ಲೀಟ್ಲಿ ನಮಗೆ ಎರಡು ಗ್ಯಾಸ್ನ ಫ್ಲೇಮ್ ಏನಾದರೆ ಒಂದು ಪ್ಲೇಸಲ್ಲಿ ನೋಡ್ತೀವೋ ಆ ರೇಂಜಿನ ಫ್ಲೇಮ್ ಇದರಲ್ಲೇ ಬರುತ್ತೆ ಸರ್. ಆ ಥರ ಇದು ಮತ್ತೆ ಪೋರ್ಟೇಬಲ್ಲು, ನಾವು ಎಲ್ಲಿಗೆ ಬೇಕಾದ್ರೂ ಸಿಂಪಲ್ ಆಗಿ ತಗೊಂಡು ಹೊರಟೋಗ್ಬೋದು, ಮನೆಗೆ ಎಲ್ಲ ಬೇಕಾದ್ರೂ ಸಿಂಪಲ್ ಆಗಿರುತ್ತೆ. ಪ್ಲಸ್ ನೀವು ನೋಡ್ಬೋದು ಫ್ಯಾನ್ ಯಾವ ರೇಂಜಲ್ಲಿ ಫ್ಲಕ್ಚುಯೇಟ್ ಆಗಿ ತಿರುಗ್ತಿದೆ ಅಂತ ಹೇಳಿ. ಅಂದರೆ ನಮ್ಗೆ ಇದರಲ್ಲಿ ಜನರೇಟ್ ಆಗುವಂಥ ಏನಾದರೂ ಗಾಳಿ ಇದೆಯೋ ಆ ಗಾಳಿ ಆ ರೇಂಜಲ್ಲಿ ಜನರೇಟ್ ಆಗುತ್ತೆ. ಆದ ಕಾರಣನೇ ನಮಗೆ ಇದರಲ್ಲಿ ಕಂಪ್ಲೀಟ್ಲಿ ಇದು ಬ್ಲೂ ಫ್ಲೇಮ್, ಇದು ರೆಡ್ ಫ್ಲೇಮ್ ಅಲ್ಲ. ಅಂದರೆ ನಾವು ಇಡುವಂಥ ಪಾತ್ರೆ ಕೂಡ ಕಪ್ಪಾಗ್ಲಿಕ್ಕೆ ಚಾನ್ಸ್ ಇಲ್ಲ. ಎರಡನೇದು ಹೊಗೆ ಬರಲ್ಲ, ಬೂದಿ ಕೂಡ ಸಿಗಲ್ಲ ಸರ್ ಇದರಲ್ಲಿ. ಕಂಪ್ಲೀಟ್ಲಿ ನಾವೇನಾದರೂ ಒಂದು ಕಟ್ಟಿಗೆ ಏನು ಹಾಕ್ತೀವೋ ನೀಟಾಗಿ ಬರ್ನ್ ಮಾಡಿಬಿಡುತ್ತೆ. ನೀವು ನೋಡ್ಬೋದು, ನಾನು ಇಂಥ ಕಟ್ಟಿಗೆನ ಇದರಲ್ಲಿ ಹಾಕ್ತೀನಿ. ನಾವು ಎಷ್ಟು ಕಟ್ಟಿಗೆ ಹಾಕಿದ್ರೆ ಅಷ್ಟು ಫ್ಲೇಮ್ ಜನ್ರೇಟ್ ಆಗಿ ಬರ್ತಾನೆ ಇರುತ್ತೆ. ಆ ಥರ ಇದೇನು ಅಂದರೆ ನಮಗೆ ಮನೆ ಪರ್ಪಸ್ಗೆ ತುಂಬ ಚೆನ್ನಾಗಿ ಅನುಕೂಲ ಆಗೋಂಥದ್ದು. ಮನೇಲಿ ನಾವು ಇದ್ರ ಮುಂದೆನೇ ಕುತ್ಕೊಂಡು ಆರಾಮಾಗಿ ಅಡುಗೆ ಮಾಡ್ಬೋದು, ಜಾಸ್ತಿ ಹೀಟ್ ಬರಲ್ಲ, ಎಲ್ಲ ಒಂದು ಅನುಕೂಲಕ್ಕೂ ಕೂಡ ತುಂಬ ಚೆನ್ನಾಗಿ ಯೂಸ್ ಆಗೋಂಥದ್ದು. ಇದನ್ನು ನಾವು ಕಿಚನಲ್ಲಾಗಲಿ, ಮನೆಯಲ್ಲಿ ಬಾಲ್ಕನಿಯಲ್ಲಾಗಲಿ, ನಾವು ಯಾವ ಪ್ಲೇಸಲ್ಲಿ ಬೇಕಾದ್ರೂ ಇಟ್ಕೋಬೋದು. ಅದೇ ಪ್ರಕಾರವಾಗಿ ಇದನ್ನು ನಾವೇನಾದರೂ ಔಟ್ಡೋರ್ಗೆ ಹೋಗ್ತಿದ್ದೀವಿ, ಎಲ್ಲಿಗಾದರೂ ಟೂರ್ಗೆ ಹೋಗ್ತೀವಿ, ಪಿಕ್ನಿಕ್ಗೆ ಹೋಗ್ತೀವಿ, ಅಲ್ಲಿ ಬೇಗ ಅಡುಗೆ ತಯಾರು ಮಾಡ್ಕೋಬೇಕು, ಲೇಟ್ ಆಗುತ್ತೆ, ಗ್ಯಾಸ್ಗಳು ಅವೆಲ್ಲ ಅವೈಲಬಿಲಿಟಿ ಇರಲ್ಲ, ಅಂಥ ಟೈಮಲ್ಲಿ ಕೂಡ ನಾವು ಇದನ್ನು ಸಿಂಪಲ್ಲಾಗಿ ಹ್ಯಾಂಡಲ್ ಮಾಡ್ಕೊಂಡು ತಗೊಂಡು ಹೋಗುವಂಥ ಸ್ಟವ್ ಸರ್ ಇದು. ಸರ್, ಈಗ ಏನಾದರೆ ನಮ್ಮ ಸ್ಟವ್ ಉರಿತಾ ಇದೆಯೋ, ಈ ಸ್ಟವ್ನ ಫ್ಲೆಕ್ಸಿಬೇಷನ್ಗೆ ಮೇಲಿನ ಫ್ಯಾನ್ ಕೂಡ ತಿರುಗ್ತಾ ಇದೆ. ನೀವು ನೋಡ್ಕೋಬೋದು ಯಾವ ರೇಂಜಿನಲ್ಲಿ ಪ್ರೆಷರ್ ಜನರೇಟ್ ಆಗ್ತಾ ಇದೆ ಅಂತ ಹೇಳಿ. ನಮಗೆ ಇದು ನೋಡಿ, ಈ ರೇಂಜಲ್ಲಿ ಫ್ಲೇಮ್ ಬರುತ್ತೆ ಅಂದರೆ ಟೋಟಲ್ ಕಂಪ್ಲೀಟ್ಲಿ ಎರಡು ಗ್ಯಾಸ್ನ ಫ್ಲೇಮ್ ಒಂದೇ ಒಂದು ಸ್ಟವಲ್ಲಿ ಬರುತ್ತೆ ಸರ್. ಸರ್, ಈ ಸ್ಟವ್ನಲ್ಲಿ ಒಂದು 20 ಜನದವರೆಗೂ ಆರಾಮಾಗಿ ಅಡುಗೆ ತಯಾರು ಮಾಡ್ಕೋಬೋದು. ಮನೆಯಲ್ಲಿ ಇಬ್ಬರಿದ್ದಾರೆ, ಇಬ್ಬರಿಂದ ಒಂದು 20 ಜನದವರೆಗೂ ಆರಾಮಾಗಿ ನಮ್ಮ ಈ ಸ್ಟವ್ನಲ್ಲಿ ಅಡುಗೆಯನ್ನು ತಯಾರು ಮಾಡ್ಕೋಬೋದು. ಮತ್ತು ಇದರಲ್ಲಿ ಬೆನಿಫಿಟ್ಸ್ ಏನಪ್ಪ ಅಂದರೆ, 1 kg ಕಟ್ಟಿಗೆ ಏನು ಹಾಕಿದರೆ 1 ಗಂಟೆವರೆಗೂ ಯೂಸ್ ಆಗುತ್ತೆ. ಅಂದರೆ ನಮಗೆ ಫ್ಲೇಮ್ ಜನರೇಟ್ ಆಗ್ತಾನೆ ಇರುತ್ತೆ ಕಂಟಿನ್ಯೂಸ್ ಆಗಿ, ಗ್ಯಾಪ್ ಇಲ್ದಿರ 2 ಗ್ಯಾಸ್ನ ಫ್ಲೇಮ್ ಕೂಡ ಬರುತ್ತೆ. ಇದರ ಬೆಲೆ ವಿಷಯಕ್ಕೆ ಬಂದಾಗ ನಾವು 2 ಗ್ಯಾಸ್ಗೆ ಏನಾದರೆ ದುಡ್ಡನ್ನು ಕೊಟ್ಟು ಪರ್ಚೇಸ್ ಮಾಡ್ತೀವೋ ಸೇಮ್ ಅದೇ ಬೆಲೆಗೆ ನಮಗೆ ಈ ಸ್ಟವ್ ಅಂತ ಅನ್ನೋದು ಬರುತ್ತೆ. ಇದರ ಬೆಲೆ ಕೇವಲ 4000 ರೂಪಾಯಿ ಮಾತ್ರ ಸರ್. ಡಬಲ್ ಬ್ಲೋವರ್ ಬರುತ್ತೆ, ಪ್ಲಸ್ ನಿಮಗೆ ಟೋಟಲ್ ಕಂಪ್ಲೀಟ್ ಒಂದು ಸೆಟ್ ಬರುತ್ತೆ. ಇದು one time investment sir. One time investment. ನಾವು ಒಂದ್ಸಲ ತಗೊಂಡ್ಬಿಟ್ರೆ 30ರಿಂದ 40 ವರ್ಷ ಮನೆಗಳಿಗೆ ಯೂಸ್ ಆಗುತ್ತೆ. ಕಮರ್ಷಿಯಲ್ ಪರ್ಪಸ್ಗೆ ಒಂದು 20 ವರ್ಷದವರೆಗೆ ಯೂಸ್ ಆಗುತ್ತೆ. ಮನೆಗಳವ್ರು ಏನಂದರೆ ಯೂಸ್ ಮಾಡಿ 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 ಇನ್ನು ಬಿಸಾಕಬೇಕು, ಆ ರೇಂಜ್ವರೆಗೂ ಯೂಸ್ ಆಗುತ್ತೆ ಸರ್. ಇದು ನಮಗೆ ಕಟ್ಟಿಗೆ ಏನಾದರೂ ಫ್ರೀ ಆಗೋಗ್ಬಿಟ್ರೆ ಅಸಲು 1 ರೂಪಾಯಿ ಖರ್ಚಿಲ್ದಿರ ನಿಮ್ಮ ಹೋಟೆಲ್ ಕಂಪ್ಲೀಟ್ ಹೋಟೆಲ್ ಏನಾದರೂ ಇದೆಯೋ ಕಂಪ್ಲೀಟ್ ಹೋಟೆಲ್ ನೀವು ಫ್ರೀಯಾಗಿ ನಡೆಸ್ತೀರಾ ಸರ್. ಮತ್ತು ಮನೆ ಪರ್ಪಸ್ಗೂ ಕೂಡ ಅಷ್ಟೇ, ಚಿಕ್ಕ ಚಿಕ್ಕ ಒಂದು ತೆಂಗಿನ ಚಿಪ್ಪೆಗಳಾಗ್ಬೋದು, ಏನೇ ಚಿಕ್ಕ ಚಿಕ್ಕ ಕಟ್ಟಿಗೆಗಳಾಗ್ಬೋದು, ಹಾಕ್ಕೊಂಡು ಈ ಥರ ಫ್ಲೇಮ್ನ ತಗೊಂಡು ನೀವು ಎಷ್ಟೇ ಬೇಕಾದ್ರೂ ಉರಿಸ್ಕೊಂಡು ಇದರಲ್ಲಿ 24 ಅವರ್ ಬೇಕಾದ್ರೂ ಕಂಟಿನ್ಯೂಸ್ ಆಗಿ ಉರಿಸ್ಕೊಂಡು ಅಡುಗೆ ತಯಾರು ಮಾಡೋದಾಗ್ಬೋದು. ಕಮರ್ಷಿಯಲ್ ಯೂಸೇಜ್ ಏನೇ ಇದ್ರೂ ಕೂಡ ಆರಾಮಾಗಿ ರನ್ ಮಾಡ್ಕೋಬೋದು. Tea hotels, egg fried rice ಶಾಪ್ಗಳಾಗ್ಬೋದು, ಮತ್ತು ಇಡ್ಲಿ ಪಾಯಿಂಟ್ಸು, ಯಾವುದೇ ಟಿಫನ್ ಸೆಂಟರ್ಸ್ ಆಗ್ಬೋದು, ದೊಡ್ಡ ದೊಡ್ಡ ಹೋಟೆಲ್ಸು, ಬಿರಿಯಾನಿ ಮಾಡೋರಾಗ್ಬೋದು, ಎಲ್ಲರಿಗೂ ಕೂಡ ಇದೇ ಸ್ಟವ್ ಯೂಸ್ ಆಗುತ್ತೆ ಸರ್. ಸರ್, ಒಲೆ ನೋಡಿದ್ರೆ ಚಿಕ್ಕದಾಗಿದೆ, ಫ್ಲೇಮ್ ನೋಡಿದ್ರೆ ಇಷ್ಟು ಬರ್ತಾ ಇದೆ. ಇದ್ರ ಬೆಲೆ ಎಷ್ಟೋ ಅಂತ ಆಶ್ಚರ್ಯ ಮಾಡಬೇಡಿ, ಎಷ್ಟೋ ಅಂತ ಹೇಳಿ ತಲೆಗೆಡಿಸ್ಕೋಬೇಡಿ. ಕೇವಲ 4000 ರೂಪಾಯಿ ಮಾತ್ರ. ನೀವು ಎಲ್ಲಿ ಬೇಕಾದ್ರೂ ಮನೆ ಒಳಗಡೆ ಬೇಕಾದ್ರೂ ಯೂಸ್ ಮಾಡ್ಬೋದು, PG hostel ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು. ಕೇವಲ 4000 ರೂಪಾಯಿ ಮಾತ್ರ ಸರ್. ಈಗ ನೋಡಿ ಕಟ್ಟಿಗೆ ಹಾಕಿದ್ದೀವಿ ಸರ್, ಸ್ವಲ್ಪ ಅಂಟಿಸ್ತಾ ಇದ್ದೀನಿ ಈಗ. ಇದನ್ನು ಸ್ವಲ್ಪ ವೇಸ್ಟ್ ತಗೊಂಡಿದ್ದೀನಿ. ಇದು ಬಂದು ನಮಗೆ ಸೆಕೆಂಡ್ ಮಾಡಲ್ಲು. ನೀವು ಒಂದು 500 ಜನದವರೆಗೆ ಆರಾಮಾಗಿ ಇದರಲ್ಲಿ ಅಡುಗೆ ಮಾಡ್ಬೋದು ಅಂತ ನಾನು ಹೇಳ್ತೇನೆ. ಡಿಪೆಂಡ್ಸ್, ನೀವು ನೋಡಿಕೊಂಡು ಎಷ್ಟು ಬೇಕಾದ್ರೂ ಅಷ್ಟು ಮಾಡ್ಕೋಬೋದು ಸರ್ ಇದರಲ್ಲಿ. ಇದು ಕೂಡ ಅಂಟಿಸೋದು ಕೂಡ ತುಂಬ ಸಿಂಪಲ್ಲು. ಸ್ವಲ್ಪ ವೇಸ್ಟ್ ಹಾಕಿದ್ದೇನೆ, ಪ್ಲಸ್ ಕಟ್ಟಿಗೆ ಒಂದು ಸ್ವಲ್ಪ ಹಾಕಿದ್ದೇನೆ. ನೋಡಿ, ಈ ಥರ ಅಂಟ್ಕೊಳ್ತಾ ಇದೆ ಈಗ. ಇದು blower set sir, same blower ಬರುತ್ತೆ ನಮಗೆ ಚಿಕ್ಕದಕ್ಕೆ ಇದಕ್ಕೆಲ್ಲನೂ. ಇದನ್ನ ಈ ಥರ ಆ್ಯಡ್ ಮಾಡ್ತೇನೆ. ಆ್ಯಡ್ ಮಾಡಿ ಇದು ನಮಗೆ ಅಡಾಪ್ಟರ್ಸು 2 ಬರುತ್ತೆ, ಸೇಮ್ ಸೆಟಪ್ಪು ವಿತ್ ಕಂಟ್ರೋಲರ್. ನಮಗೇನಾದರೂ ಫ್ಲೇಮ್ ಕಡಿಮೆ ಮಾಡ್ಕೋಬೇಕು ಅಂದರೆ ಇದರ ಮುಖಾಂತರ ಮಾಡ್ಕೋಬೋದು. ಈಗ ನಾನು ಇದನ್ನು ಇದಕ್ಕೆ ಹಾಕ್ತಾ ಇದ್ದೇನೆ ಈಗ. ಸರ್, ಇದು ಎರಡನೇ ಮಾಡಲ್ಲು ನಮಗೆ ಇದು ಕಮರ್ಷಿಯಲ್ ವೈಸ್ ಯೂಸ್ ಆಗಂಥದ್ದು ಸರ್. ಇದು ಒಂದು 500 ಜನದವರೆಗೆ ಅಡುಗೆ ಮಾಡ್ಬೇಕಾದ್ರೆ ಆರಾಮಾಗಿ ಇದು ಆಗುತ್ತೆ. ನೀವು ನೋಡ್ಬೋದು, ಒಂದು 5ರಿಂದ 6 ಗ್ಯಾಸ್ನಗಳ ಒಂದೇ ಸಲ ಕೂಡಿ ಒಂದು ಬೆಂಕಿಯನ್ನು ಉರಿಸಿದ್ರೆ ಯಾವ ಥರ ಬರುತ್ತೋ ಆ ರೇಂಜ್ನಲ್ಲಿ ಬರ್ತಾ ಇದೆ. ಕಂಪ್ಲೀಟ್ಲಿ ಬ್ಲೂ ಫ್ಲೇಮ್ ಸರ್ ಇದು. ಇದರಲ್ಲಿ ನಮಗೆ ಫ್ಲೇಮ್ ಕಡಿಮೆ ಕಾಣಿಸ್ಕೊಳ್ಳುತ್ತೆ, ಹೀಟ್ ವಿಪರೀತ ಬರುತ್ತೆ. ನೀವು ಮೇಲೆ ಫ್ಯಾನ್ ನೋಡ್ಬೋದು, ಈ ಪ್ರೆಷರ್ಗೆ ಅದು ತಿರುಗ್ತಾನೆ ಇರುತ್ತೆ ಸರ್. ಈ ಹೀಟ್ ಅನ್ನೋದು ಸೀಲಿಂಗ್ವರೆಗೂ ಒಂದು ಪ್ರೆಷರ್ ಫುಲ್ಲಾಗಿ ಹೊಡಿತಾ ಇದೆ. ಆ ಥರ ಇದು ರನ್ ಆಗೋಂಥದ್ದು. ನಾವು ಕಟ್ಟಿಗೆ ಹಾಕಿದರೆ ಫ್ಲೇಮ್ನ ಕೂಡ ನೋಡ್ಬೋದು. ಇದು ಕಂಪ್ಲೀಟ್ಲಿ ಡಬಲ್ ಬ್ಲೋವರ್ ಕಡೆಯಿಂದ ರನ್ ಆಗುತ್ತೆ. ನೀವು ಬೇಕಾದ್ರೆ ಇದನ್ನ ಕಡಿಮೆ ಕೂಡ ಮಾಡ್ಕೋಬೋದು, ಮತ್ತು ರೈಸ್ ಮಾಡಿ ಕೂಡ ಯೂಸ್ ಮಾಡ್ಕೋಬೋದು. ಎಲ್ಲ ಹೆವಿ ಮೆಟೀರಿಯಲ್ ಯೂಸ್ ಮಾಡಿರೋಂಥ ಸರ್. ನಾವು ಕಂಟಿನ್ಯೂಸ್ 24 ಗಂಟೆ ಯೂಸ್ ಮಾಡಿದ್ರು ಕೂಡ ಏನೇ ತೊಂದರೆ ಆಗದೇ ಇರೋಂಥ ರೇಂಜಲ್ಲಿ ಅದನ್ನು ಡಿಸೈನ್ ಮಾಡಿದ್ದೀವಿ. ಮತ್ತು ಇದೇನೆಂದರೆ ಮನೆಗಳಿಗೂ ಆಗುತ್ತೆ, ಎಗ್ ಫ್ರೈಡ್ ರೈಸ್ ಅವ್ರಿಗೂ ಆಗುತ್ತೆ, ಪ್ಲಸ್ ನಮಗೆ ಬಂಡಿಗಳ ಮೇಲೆ ಚಿಕ್ಕ ಚಿಕ್ಕ ಹೋಟೆಲು, ದೊಡ್ಡ ಹೋಟೆಲು ಎಲ್ಲರೂ ಕೂಡ ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು sir. Heavy duty non stop use ಮಾಡ್ತಾನೆ ಇರ್ಬೋದು. ಇದು 1 ಗಂಟೆಗೆ 2 kg ಕಟ್ಟಿಗೆ ಅಂತ ತಗೊಳುತ್ತೆ ಇದು. ಆ ಥರ 2 ಗಂಟೆ ಹೊತ್ತು ನಮಗೆ ಸೇಮ್ ಇದೇ ಫ್ಲೇಮಲ್ಲೇ ಉರಿತಾನೆ ಇರುತ್ತೆ ಸರ್ ಕಂಟಿನ್ಯೂಸ್ ಆಗಿ. ಆ ಥರ ಸ್ಟವ್ ಸರ್ ಇದು. ಇದರ ಬೆಲೆ ಬಂದು 5900 ರೂಪಾಯಿ ಮಾತ್ರ. ನಿಮಗೆ ಒಂದು ಇದ್ರಿಗೆ 2 ಬ್ಲೋವರ್ ಸೆಟ್ ಬರುತ್ತೆ, ಅಡಾಪ್ಟರ್ ಬರುತ್ತೆ, ಫುಲ್ ಸೆಟ್ ಬರುತ್ತೆ. ನಿಮಗೆ ಬೇಕಾದರೆ ಇದ್ರಿಗೆ ಸಪ್ರೇಟಾಗಿ ಸ್ಟ್ಯಾಂಡ್ ಕೂಡ ನಾವು ಮಾಡ್ಕೋಬೋದು. ಆ ಥರ ನಮ್ಗೆ ಯಾವ ಥರ ಬೇಕೋ ಆ ಥರ ಯೂಸ್ ಮಾಡ್ಕೋಬೋದು ಸರ್. ಈ ನಮ್ಮ ಈ ಒಲೆ ಬಂದು ಒಂದು 100 ಜನದಿಂದ 500 ಜನದವರೆಗೆ ಆರಾಮಾಗಿ ಅಡುಗೆ ತಯಾರು ಮಾಡ್ಕೋಬೋದು. 4 ಗ್ಯಾಸ್ನ ಫ್ಲೇಮ್ಗೆ ಸಮಾನವಾಗಿ ಫ್ಲೇಮ್ ಬರ್ತಾ ಇದೆ. ಕಮರ್ಷಿಯಲ್ ಗ್ಯಾಸ್ 4 ಗ್ಯಾಸ್ ಏನಾದರೆ ಓಕೆ ನಮಗೆ ಒಂದು ಉರಿ ಅನ್ನೋದು ಬರುತ್ತೋ ಆ ರೇಂಜಿನ ಉರಿ ಬರ್ತಾ ಇದೆ. ನಮಗಿದು ಸೆಕೆಂಡ್ ಮಾಡಲ್ ಸರ್. ಇದರ ಬೆಲೆ ಬಂದು 5900 ರೂಪಾಯಿ ಮಾತ್ರ. ಇದು ಅಲ್ಲದೆ ನಿಮ್ಗೆ ಇನ್ನೂ ಬೇರೆ ಬೇರೆ ಕ್ವಾಲಿಟಿಗಳು ಬೇಕು, ಇನ್ನೂ ಹೆವಿ ಫ್ಲೇಮ್ ಬರೋಂಥದ್ದು ಬೇಕು ಅಂದರೆ ನಮ್ಮ ಹತ್ರ ಇನ್ನೂ ಥರ ಥರದ ಇದಾವೆ ಸರ್. ಇದಾದಮೇಲೆ ನೆಕ್ಸ್ಟ್ ಮಾಡಲ್ ಬರುತ್ತೆ, ಈ ಮಾಡಲ್ ಬರುತ್ತೆ. ಇದಿನ್ನೂ ಹೆವಿ ಸರ್. ಇದು 500 ಜನಕ್ಕೆ ಅಟ್ ಎ ಟೈಮ್ ಮಾಡೋಂಥದ್ದು. ಇದ್ರ ಮಿಂಚಿ ಮತ್ತೆ ಇನ್ನೂ ಬೇರೆ ಮಾಡಲ್ಸ್ ಇದ್ದಾವೆ. ಇದು ನೋಡಿ, ಇದು ಇನ್ನೂ ದೊಡ್ಡದು, ಈ ಮಾಡಲ್ ಇದೆ. ಈ ಮಾಡಲ್ ಆದ ನಂತರ ಇನ್ನೂ ಒಂದು ಮಾಡಲಿದೆ, ನೋಡ್ಬೋದು ನೀವು ಕೆಳಗಡೆ. ಇವೆಲ್ಲದಕ್ಕೂ ಕೂಡ ನಾವು ಸಪ್ರೇಟಾಗಿ ಸ್ಟ್ಯಾಂಡನ್ನು ಪ್ರೊವೈಡ್ ಮಾಡ್ತೇವೆ. ನೋಡ್ಬೋದು, ಇದಕ್ಕೆ ನಮ್ಮ ಹತ್ರ ಬರುವಂಥ ಎಲ್ಲ ಸ್ಟವ್ಗಳಿಗೆ ವೀಲ್ಸ್ ಕೂಡ ಇರುತ್ತೆ. ನಾವೆಲ್ಲಿ ಬೇಕಂದರೆ ಅಲ್ಲಿಗೆ ಫುಲ್ ಆ್ಯಂಡ್ ಪುಷ್ ಮಾಡ್ಕೊಂಡು ಹೋಗ್ಬೋದು ಸಿಂಪಲ್ಲಾಗಿ. ಆ ಥರ ನಮ್ಮ ಕಡೆ ಇದಿರುತ್ತೆ ಒಂದು. ಮತ್ತೆ ನೋಡ್ಬೋದು ನೀವು ಸ್ಟ್ಯಾಂಡ್ಗಳು, ಈ ಥರ ಎಲ್ಲ ಸ್ಟವ್ಗಳಿಗೂ ಕೂಡ ಸ್ಟ್ಯಾಂಡನ್ನು ಕೊಡ್ತೀವಿ. ಈಗ ಇದು ಬಂದು ಚಿಕ್ಕ ಸ್ಟವ್, ಇದು ಚಿಕ್ಕ ಸ್ಟವ್ಗೆ ಸ್ಟ್ಯಾಂಡ್ ಇದು. ಈ ಕಮರ್ಷಿಯಲ್ ಸ್ಟವ್ಗೆ ಇನ್ನೂ ದೊಡ್ಡ ಸ್ಟ್ಯಾಂಡನ್ನು ಕೊಡ್ತೀವಿ ಸರ್. ಯಾವುದಕ್ಕೆ ಎಷ್ಟು ಗೇಜಿನ ಸ್ಟ್ಯಾಂಡ್ ಬೇಕೋ ಅದೇ ಲಿಮಿಟಲ್ಲಿ ನಾವು ಸ್ಟ್ಯಾಂಡ್ಗಳನ್ನ ಪ್ರೊವೈಡ್ ಮಾಡಿಕೊಡ್ತೀವಿ ಸರ್. ನಮ್ಮ ಸ್ಟವ್ಗಳ ಶಿಪ್ಪಿಂಗ್ ವಿಚಾರಕ್ಕೆ ಬಂದರೆ ಇಡೀ ಭಾರತ ದೇಶದಾದ್ಯಂತ ಎಲ್ಲಿಗೆ ಬೇಕಾದ್ರೂ ತಲುಪಿಸ್ಕೊಡ್ತೇವೆ, ನಿಮ್ಮ ಮನೆಯವ್ರಿಗೂ ಮುಟ್ಟಿಸ್ತೀವಿ ಸರ್. ಅದೇನಾದರೂ ಆಗುತ್ತೋ ಅದು ಕೊರಿಯರ್ ಚಾರ್ಜ್ ಸ್ವಲ್ಪ ಅಡಿಷ್ನಲ್ ಆಗುತ್ತೆ, ಒಂದು 300 ರೂಪಾಯಿಂದ 500 ರೂಪಾಯಿವರೆಗೂ ಬೀಳುತ್ತೆ. ಅದನ್ನು ಬೇರೆ ಮಾಡಿಕೊಂಡ್ರೆ ನಾವು ನಿಮ್ಮ ಮನೆಯವ್ರಿಗೂ ರೀಚ್ ಮಾಡಿಸ್ಕೊಡ್ತೀವಿ. ನಮ್ಮ ಶೋರೂಮ್ ಬಂದು ಬೆಂಗಳೂರಿನಲ್ಲಿ KR ಪುರಂನಲ್ಲಿದೆ. ನೀವು ಇಲ್ಲಿಗೆ ಬಂದು ಕೂಡ ಡೈರೆಕ್ಟಾಗಿ ನೀವು ನಮ್ಮ ಎಲ್ಲ ಮಾಡೆಲ್ಗಳ ಡೆಮೋಗಳನ್ನು ನೋಡಿ ನಿಮಗೆ ಯಾವ ಸ್ಟವ್ ಬೇಕೋ ಆ ಸ್ಟವ್ನ ತಗೊಂಡು ಹೋಗ್ಬೋದು ಸರ್.